ನಮಸ್ತೆ. ಪತ್ರಿಕಾ ವರದಿಗಾರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ, ನಮ್ಮ ಮನವಿಗೆ ಏನು ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ನಿಮಿತ್ತ ಹಾಗೂ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ 10 ಕುಂಟೆ ಪುಣ್ಯಭೂಮಿ ಜಾಗದ ಬಗ್ಗೆ ಒಂದು ವಿವರಣೆ ಕೊಡೋಕ್ಕೆ ತಮ್ಮನ್ನು ನಾವು ಆಹ್ವಾನ ಮಾಡಿದ್ವಿ. ನೀವು ಬಂದಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ, ನಮ್ಮ ವಿ.ಎಸ್.ಎಸ್. ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ. ಮೊದಲಿಗೆ ಅತಿಥಿಗಳನ್ನ ಪರಿಚಯ ಮಾಡಿಕೊಡ್ತೀನಿ. ಮೊದಲಿಗೆ ನಮ್ಮ ವಿ.ಎಸ್.ಎಸ್. ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಗೌರವಾಧ್ಯಕ್ಷರಾದ ಬಿ.ವೈ. ರಮೇಶ್ ನಮ್ಮ ಬೆಳಕಲ್ಲಿ ಬಂದಿದ್ದಾರೆ. ಅವ್ರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಹಿರಿಯ ವಕೀಲರಾದ ಕೆ.ಎಸ್. ಅರುಣ್, ಏನಿವತ್ತು ನಾವು ಕೋರ್ಟ್ಗೆ ಹೋಗಿದ್ವಿ, 10 ಗುಂಟೆ ಜಾಗದ ಬಗ್ಗೆ PIL ಹಾಕಿದ್ವಿ, ಮತ್ತೆ ಹಿಂದೆನೂ ಒಂದ್ಸಲ ಹಾಕಿದ್ವಿ. ಅದರ ಎಲ್ಲ ಕೆಲಸಗಳನ್ನ ನೋಡ್ಕೊತಾ ಇರುವಂಥ ನಮ್ಮ ಹಿರಿಯ ವಕೀಲರಾದ, ಹೈಕೋರ್ಟ್ ವಕೀಲರಾದ ಕೆ.ಎಸ್. ಅರುಣ್ ಅವ್ರಿಗೂ ನಾವು ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಟ್ರಸ್ಟ್ನ ಸಹ ಕಾರ್ಯದರ್ಶಿ ಚಂದ್ರಾಸ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ವಿಷ್ಣು ಸೇನಾ ಸಂಘಟನೆಯ ಕಾನೂನು ಸಲಹೆಗಾರರಾದ ಮೋಹನ್ ಶ್ರೀನಿವಾಸನ್ ಇದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.